akashavani. ಚರ್ಚೆ ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಮಾಸಾಚರಣೆ ನಡೆಸಿಕೊಡುತ್ತಾರೆ ಎಂಎಸ್ ಅನುಪಮಾ. ಕೇಳಿ ಚರ್ಚೆ ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಮಾಸಾಚರಣೆ.
ಶ್ರೋತೃಗಳೇ ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಇದೇ ಜನವರಿ ಒಂದರಿಂದ ಆರಂಭವಾಗಿದೆ. ಜನವರಿ ಮೂವತ್ತೊಂದರವರೆಗೂ ನಡೆಯುತ್ತೆ. ಈ ಒಂದು ತಿಂಗಳಿನಲ್ಲಿ ರಸ್ತೆ ಸುರಕ್ಷತೆಯ ವಿವಿಧ ಆಯಾಮಗಳ ಬಗ್ಗೆ ಸಾರ್ವಜನಿಕರನ್ನ ಎಚ್ಚರಿಸೋದು ಈ ರಸ್ತೆ ಸುರಕ್ಷತಾ ಪ್ರಾಧಿಕಾರದ ಉದ್ದೇಶ. ಈ ಮಾಸಾಚರಣೆಯಲ್ಲಿ ಏನೆಲ್ಲಾ ಚಟುವಟಿಕೆಗಳು ನಡೀತು, ಈ ಒಂದು ತಿಂಗಳಿನಲ್ಲಿ ಜನರನ್ನ ಎಚ್ಚರಿಸುವ ಕೆಲಸಗಳು ಯಾವ ರೀತಿ ನಡೀತು, ಇವೆಲ್ಲ ವಿಷಯವನ್ನ ಚರ್ಚಿಸೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರದ ಅಪರ ಆಯುಕ್ತರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದಂತಹ ಜೆ ಪುರುಷೋತ್ತಮ್ ಅವರು. ಆಯುಕ್ತರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಜೊತೆಗೆ ಡಾಕ್ಟರ್ ಜಿ ಗುರುರಾಜ್, ನಿಮ್ಹಾನ್ಸ್ನ ಮಾಜಿ ನಿರ್ದೇಶಕರು, ಜೊತೆಗೆ ಹಿರಿಯ ಪ್ರಾಧ್ಯಾಪಕರು, ಸಮುದಾಯ ಆರೋಗ್ಯ ವಿಭಾಗ. ಡಾಕ್ಟರ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆಯುಕ್ತರೇ ಹೇಳಿ, ಈ ಒಂದು ತಿಂಗಳಿನಲ್ಲಿ ರಸ್ತೆ ಸುರಕ್ಷತೆಯ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸೋದಕ್ಕೆ ಏನೆಲ್ಲ ಚಟುವಟಿಕೆಗಳನ್ನ ತಾವು ಹಮ್ಮಿಕೊಂಡಿದ್ರಿ?
ಈ ಹಿಂದೆ ರಸ್ತೆ ಸುರಕ್ಷತೆ ಸಪ್ತಾಹ ಅಂತ ಹೇಳಿ ಮಾಡ್ತಾ ಇದ್ವಿ. ಕಳೆದ ವರ್ಷದಿಂದ ಇದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಡೈರೆಕ್ಷನ್ಸ್ ಪ್ರಕಾರ ಮಾಸಾಚರಣೆ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇದು ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಥ್ರೂಔಟ್ ಇಂಡಿಯಾ ಎಲ್ಲ ರಾಜ್ಯದಲ್ಲೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಮಾಡ್ತಾ ಇದೀವಿ. ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ ಮತ್ತೆ ಸ್ಟೇಕ್ ಹೋಲ್ಡಿಂಗ್ ಡಿಪಾರ್ಟ್ಮೆಂಟ್ಸ್ ಎಲ್ಲರೂ ಸೇರಿ ಮಾಡೋ ಅಂಥದ್ದು. ಮುಖ್ಯ ಉದ್ದೇಶ ಅವೇರ್ನೆಸ್ ಪ್ರೋಗ್ರಾಮ್, ಜನರಲ್ಲಿ ಜಾಗೃತಿಯನ್ನ ಮೂಡಿಸಬೇಕು, ಅಪಘಾತಗಳನ್ನು ತಡೆಗಟ್ಟಬೇಕು, ಗಾಯಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರದ ವತಿಯಿಂದ ಮಾಸ್ ಮೀಡಿಯಾ ಕ್ಯಾಂಪೇನ್ ಅನ್ನ ಹಮ್ಮಿಕೊಂಡಿದ್ದೀವಿ. News paper, radio channels, T V, theatres ಮುಖಾಂತರ ಪಬ್ಲಿಕ್ ಸರ್ವಿಸ್ ಅನೌನ್ಸ್ಮೆಂಟ್ಸ್ ಅಂದ್ರೆ ಪದೇ ಪದೇ ಕೇಳಿದ್ದನ್ನ ಅಥವಾ ನೋಡಿದ್ದನ್ನ ಜನರು ನೋಡ್ತಾ ಇದ್ರೆ, ಕೇಳ್ತಾ ಇದ್ರೆ ಮನಸ್ಸಿನಲ್ಲಿ ಒಂದು ಪರಿಣಾಮ ಬೀರುತ್ತೆ. ಅದ್ರ ಜೊತೆಗೆ ನಾವು ನಾವ್ ಏನ್ ಹೇಳ್ತೀವಿ ಅದನ್ನ ಜನರು ಫಾಲೋ ಮಾಡ್ತಾ ಇದಾರೋ ಇಲ್ವೋ ಅಂತ ಹೇಳಿ ಅದನ್ನ ಕ್ರಾಸ್ ಚೆಕ್ ಮಾಡಿ ಕೂಡ ಮಾಡ್ತಾ ಇದೀವಿ ಥ್ರೂ ಎನ್ಫೋರ್ಸ್ಮೆಂಟ್.
ಹ್ಮ್
ರಸ್ತೆನಲ್ಲಿ ಚೆಕ್ ಮಾಡಿದಾಗ ಅವರು ಅದನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಾಮಿನಲ್ ಆಗಿ ಪೆನಾಲ್ಟಿ ಕೂಡ ಹಾಕುವಂತ ಕೆಲಸ, ಇದು ಎನ್ಫೋರ್ಸ್ಮೆಂಟ್ ಅಂತ ಹೇಳ್ತೀವಿ. ನಿರಂತರವಾಗಿ ಪೊಲೀಸರು ಮತ್ತೆ ಸಾರಿಗೆ ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಗೆ ಎಲ್ಲ ಜಿಲ್ಲೆನಲ್ಲಿ ಕೂಡ ಶಾಲಾಗಳಲ್ಲಿ, ಕಾಲೇಜ್ಗಳಲ್ಲಿ ಮತ್ತೆ ಬೇರೆ ಬೇರೆ ಡ್ರೈವರ್ಸ್ ಅಸೋಸಿಯೇಷನ್ಸ್ ಇರುತ್ತೆ, ಆಟೋ ರಿಕ್ಷಾ ಅಸೋಸಿಯೇಷನ್ ಇರ್ಬೋದು, ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್, ಅವ್ರನ್ನೆಲ್ಲ ಸೇರಿಸಿ ಅವ್ರಿಗೆ ಕೂಡ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಒಂದು ಇಲಾಖೆಯಿಂದ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ,
ಯಾವ ಯಾವ ರೀತಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಕ್ಕೆ ಸಾಧ್ಯನೋ ಅವೆಲ್ಲವನ್ನು ತಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ.
ಮಾಡ್ತಾ ಇದೀವಿ. ಹೌದು.
ಇನ್ನು ಡಾಕ್ಟರ್ ಗುರುರಾಜ್ ಅವರು, ನಿಮ್ಮ ಧ್ವನಿ ನಮ್ಮ ಕೇಳುಗರಿಗೆ ಚಿರಪರಿಚಿತ. ಯಾಕೆಂತಂದ್ರೆ ಅವಾಗವಾಗ ಬರ್ತಾ ಇರ್ತೀರಾ, ವಿನಯ್ ರಸ್ತೆಯಲ್ಲಿ ಓಡಿಸ್ತಾ ಇದ್ದ ಗಾಡಿನ ಆಕ್ಸಿಡೆಂಟ್ ಆಯ್ತು ಅಂತ ನಿಮ್ಮ ಧ್ವನಿ ನಮ್ಮ ಕೇಳುಗರಿಗೆ ತುಂಬಾ ಪರಿಚಿತವಾಗಿದೆ.
ಬರ್ತಾರೆ.
ನೀವು ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ಉಳ್ಳವರು ಕೂಡ, ಜೊತೆಗೆ ನಿಮ್ಹ್ಯಾನ್ಸ್ ನಲ್ಲಿ ಸೇವೆ ಸಲ್ಲಿಸಿದ್ದೀರಾ. ಹೇಳಿ, ಈ ರಸ್ತೆ ಸುರಕ್ಷತೆಯ ವಿಷಯದಲ್ಲಿ ಈ ಜನರ ಮನಸ್ಥಿತಿ ಹೇಗಿದೆ?
ಇವತ್ತಿನ ದಿನ ಏನಾಗಿದೆ ಅಂತಂದ್ರೆ, ವಾಹನ ಚಾಲನೆ ಮಾಡೋದು, ರಸ್ತೆಯಲ್ಲಿ ಓಡಾಡೋದು, ಬೇರೆ ಬೇರೆ ಕೆಲಸಗಳಿಗೆ, ಶಾಲೆಗೆ ಹೋಗೋದಿರ್ಬೋದು, ಕಾಲೇಜ್ಗೆ ಹೋಗೋದಿರ್ಬೋದು, ಕೆಲ್ಸಕ್ಕೆ ಹೋಗೋದಿರ್ಬೋದು, ದಿನನಿತ್ಯದ ಕಾರ್ಯಗಳಿಗೆಲ್ಲ ರಸ್ತೆಯಲ್ಲಿ ಓಡಾಡುವುದು ಬಹಳ ಮುಖ್ಯವಾದ ಒಂದು ಜೀವನದ ಒಂದು ಅಂಶ ಆಗೋಗಿದೆ. Travel is a basic necessity of life ಇವತ್ತು. ಅದರಿಂದ ವಾಹನಗಳ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ, ಜನಗಳ ಓಡಾಟನೂ ಜಾಸ್ತಿ ಆಗಿದೆ, ನಾನಾ ತರದ ಟ್ರಾನ್ಸ್ಪೋರ್ಟ್ ಮೀಡಿಯಾ ಅಲ್ಲಿ ಜನಗಳು ಓಡಾಡ್ತಾ ಇರ್ತಾರೆ. ರಸ್ತೆಯಲ್ಲಿ ನಾವು ಸುಮಾರು ತರದ ವಾಹನಗಳನ್ನ ನೋಡ್ತೀವಿ. ಕಾರ್ ಇರ್ಬೋದು, ಸ್ಕೂಟರ್ ಇರ್ಬೋದು, ಸೈಕಲ್ ಇರ್ಬೋದು, ಬಸ್ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ನಡ್ಕೊಂಡು ಓಡಾಡುವಂತ ಪಾದಚಾರಿಗಳಿರ್ಬೋದು. ಹೀಗೆ ನಾನಾ ತರಹದ ಜನಗಳು ರಸ್ತೆಯನ್ನು ಉಪಯೋಗಿಸಿಕೊಂಡು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾರೆ. ದಿನನಿತ್ಯ ಏರ್ತಾ ಇರುವಂತಹ ಈ ವಾಹನ ಸಂಖ್ಯೆಯಲ್ಲಿ ಅಪಘಾತಗಳಾಗೋದು ಬಹಳ ಸಾಮಾನ್ಯ ಆಗೋಗಿದೆ ಇವತ್ತು. ನಾವು ವರ್ಷದಿಂದ ವರ್ಷ ನೋಡ್ತಾ ಇದ್ರೆ ತುಂಬಾ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಸಂಖ್ಯೆ ಏರ್ತಾ ಇದೆ ವರ್ಷದಿಂದ ವರ್ಷಕ್ಕೆ.
ನೋಡಿ, ಈ ವರ್ಷದಲ್ಲಿ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನ ಜೀವವನ್ನ ಕಳ್ಕೊಂಡಿದ್ದಾರೆ. ಬರೀ ಒಂದು ಸಾವಿಗೆ ಸುಮಾರು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಜನ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯಬೇಕಾದಂತ ಮಟ್ಟ ಬರುತ್ತೆ. ಇನ್ನು ಸಣ್ಣ ಪುಟ್ಟ ಗಾಯಗಳಾಗೋದು, ವಾಹನಕ್ಕೊಂಚೂರು ಡ್ಯಾಮೇಜ್ ಆಗೋದು, ಎಲ್ಲೋ ಸ್ಕ್ರಾಚ್ ಆಗೋದು, ಎಲ್ಲೋ ಇದಾಗೋದು, ಅದಂತೂ ಯಾರ ಗಮನಕ್ಕೂ ಸಿಗೋದೇ ಇಲ್ಲ. ಇದೆಲ್ಲ ಆದಾಗ ಏನಾಗುತ್ತೆ ಅಂತಂದ್ರೆ, ರಸ್ತೆ ಅಪಘಾತಗಳಾಗೋದು ಮನುಷ್ಯನ ಯಾವ ಭಾಗಕ್ಕೆ ಎಷ್ಟು ಮಟ್ಟಿಗೆ ಪರಿಣಾಮವಾಗಿ ಅದರಿಂದ ಗಾಯಗಳಾಗುತ್ತೆ ಅನ್ನೋದ್ರ ಮೇಲೆ ಅವರ ಸಾವು, ಬದುಕು, ಉಳಿವು ಅನ್ನೋದು ನಿರ್ಧಾರ ಆಗುತ್ತೆ. ಸಣ್ಣ ಪುಟ್ಟ ಗಾಯಗಳಾದ್ರೆ ತಕ್ಷಣ ಎಲ್ಲೋ ಡಾಕ್ಟರ್ ಹತ್ರ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೋತಾರೆ, ಮನೆಗೆ ಹೋಗ್ತಾರೆ. ಆದ್ರೆ ಗಂಭೀರವಾದಂತ ಗಾಯಗಳಾದಾಗ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅದರಿಂದ ಆಗೋ ನ್ಯೂನತೆಗಳನ್ನೆಲ್ಲ ಅವರು ಎದುರಿಸಿ ಅದಕ್ಕೆ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ಎಷ್ಟೊಂದು ಮನೆಗಳಲ್ಲಿ ಬಡತನ ಅನ್ನೋದು ರಸ್ತೆ ಅಪಘಾತಗಳಿಂದಾನೇ ಆಗೋಗಿದೆ.
ಹೌದು,
ಈ ತರದ್ದು ನಾನಾ ತರದ ಪರಿಣಾಮಗಳು ಅದರ ಮೇಲೆ ಇದೆ. ಕರ್ನಾಟಕದಂತ ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಪಘಾತಗಳು ಸಣ್ಣ ವಯಸ್ಕರಲ್ಲಾಗತ್ತೆ. ಯುವ ಜನರಲ್ಲಿ ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷ ಅಥವಾ ಹದಿನೈದರಿಂದ ಮೂವತ್ನಾಲ್ಕು ವರ್ಷ ಈ ವಯಸ್ಸಿನಲ್ಲಿ, ಅದು ಗಂಡಸರಲ್ಲಿ ಜಾಸ್ತಿ ಮಟ್ಟದಲ್ಲಿ ಅಪಘಾತಗಳಾಗತ್ತೆ. ಅಂಡ್ ಇವರೆಲ್ಲ ಓದ್ತಾ ಇರುವಂತವ್ರು, ಕೆಲಸ ಮಾಡ್ತಾ ಇರುವಂತವ್ರು, ಅಂತವ್ರಿಗೆ ಸಡನ್ ಆಗಿ ರಸ್ತೆ ಅಪಘಾತಗಳಾದಾಗ ಅವ್ರ ಜೀವನ ಅಲ್ಲೇ ನಿಂತೋಗುತ್ತೆ ಒಂಥರ. ಬಹಳಷ್ಟು ಹಣ ಖರ್ಚಾಗೋದ್ರ ಜೊತೆಗೆ ಜೀವನದಲ್ಲಿ ಅವ್ರು ಮಾಡ್ಬೇಕಾದ ಸುಮಾರು ಕೆಲಸಗಳು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ತಲೆಗೆ ಪೆಟ್ಟು ಬಿತ್ತು ಅಂದ್ರೆ ಬ್ರೈನ್ ಅನ್ನೋದು ನಮ್ಮ ಎಲ್ಲಾ ಕಾರ್ಯಗಳನ್ನು ಕಂಟ್ರೋಲ್ ಮಾಡುವಂತ ಒಂದು ಸೆಂಟ್ರಲ್ ಆರ್ಗನ್.
ಇಂಥ ಗಂಭೀರ ಅಪಘಾತ ಆದಾಗ ಆ ಕುಟುಂಬಕ್ಕೂ ಒಂದು ಹೊರೆ ಆಗುತ್ತೆ, ಮತ್ತೆ ದೇಶದ ಆರ್ಥಿಕತೆ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಆಯುಕ್ತರೇ, ನಮ್ಮ ಕರ್ನಾಟಕದಲ್ಲಿ ನೋಡಿ ಜನಸಂಖ್ಯೆ ವಿಪರೀತ ಆಗಿದೆ. ಬರ್ತಾ ಬರ್ತಾ ಹೊರಗಿನಿಂದ ಬರೋರಿರಬಹುದು, ಪ್ರವಾಸಿಗರಿರಬಹುದು, ಒಂಥರ ಫ್ಲೋಟಿಂಗ್ ಪಾಪ್ಯುಲೇಷನ್ ಅಂತೀವಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವು ಈ ಮಾಸಾಚರಣೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಏನೇನು ಸವಾಲುಗಳು ಎದುರಾಯಿತು ನಿಮಗೆ? ಹಾಗಿದ್ರೆ
ಆಕ್ಸಿಡೆಂಟ್ಸ್ ಆಗಲಿಕ್ಕೆ ಹಲವಾರು ಕಾರಣ ಇದೆ. ಅದರಲ್ಲಿ ಹ್ಯೂಮನ್ ಎರರ್ಸ್ ಅಂತ ಮೊದಲನೇ ಹೇಳ್ತೀವಿ. ಸ್ಪೀಡಿಂಗ್, ಗೊತ್ತಿದ್ದು ಆತ ವಾಹನವನ್ನು ಸ್ಪೀಡಾಗಿ ಓಡಿಸೋಂಥದ್ದು. ಇದ್ರ ಜೊತೆಗೆ ಈ ಆಕ್ಸಿಡೆಂಟ್ ಆಗಲಿಕ್ಕೆ ಮೆಕ್ಯಾನಿಕಲ್ ಡಿಫೆಕ್ಟ್ಸ್, ವೆಹಿಕಲ್ ಸರಿ ಇಲ್ದೇ ಕೂಡ ಆಕ್ಸಿಡೆಂಟ್ಸ್ ಆಗೋಂಥದ್ದು. ನಡ್ಕೊಂಡು ಹೋಗ್ಬೇಕಾರೆ ಅಥವಾ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಬ್ರು ಅಡ್ಡ ಬಂದರು, ಪ್ರಾಣಿಗಳು ಅಡ್ಡ ಬಂತು, ಅಥವಾ ರಸ್ತೆ ಸರಿ ಇಲ್ಲ, ಯಾವುದೋ ಹಂಸ್ ಅಥವಾ ಗುಂಡಿಯಿಂದ ಆಕ್ಸಿಡೆಂಟ್ ಆಗೋಂಥದ್ದು. ಇದೆಲ್ಲ ಸಣ್ಣ ಪುಟ್ಟ. ಆದರೆ ಏಯ್ಟಿ ಪರ್ಸೆಂಟ್ ಹ್ಯೂಮನ್ ಎರರ್ಸ್ ಇಂದ. ಈ ಹ್ಯೂಮನ್ ಎರರ್ಸ್ ಅವಾಗಲೇ ಹೇಳಿದೆ, ಸ್ಪೀಡಿಂಗ್ ಒಂದು. ನೆಕ್ಸ್ಟ್ ಟೂ ವೀಲರ್ ಅಲ್ಲಿ ಓಡಿಸೋಂಥ ಸಂದರ್ಭದಲ್ಲಿ ಹೆಲ್ಮೆಟ್ ಹಾಕೊಳ್ದಾನೆ ಓಡಿಸೋಂಥದ್ದು, ಕಾರ್ನ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕೊಳ್ದಾನೆ ಇರೋಂಥದ್ದು, ಮೊಬೈಲ್ ಯೂಸ್ ಮಾಡೋವಂಥದ್ದು, ಟೂ ವೀಲರಲ್ಲಿ ಈಗ ಇತ್ತೀಚೆಗೆ ವೀಲಿಂಗ್ ಮಾಡೋವಂಥದ್ದು. ಇದರಿಂದ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ. ನಾವು ಜಾಸ್ತಿ ಯುವ ಜನರನ್ನ ಟಾರ್ಗೆಟ್ ಮಾಡೋದು ನಮ್ಮ ಉದ್ದೇಶ. ಹಾಗಾಗಿ ಸ್ಕೂಲ್ಸು ಕಾಲೇಜಸ್ ಅಲ್ಲಿ ಕೂಡ ನಾವು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ತಾ ಇದ್ದೀವಿ. ಸವಾಲ್ ಅಂತ ಹೇಳಿದ್ರೆ ಮುಖ್ಯವಾಗಿ ಜನರು ಕಾನೂನಿಗೆ ಗೌರವವನ್ನು ಕೊಟ್ಟು ಪಾಲನೆಯನ್ನ ಮಾಡಿದ್ರೆ, ಮತ್ತೆ ಯಾವಾಗಲೇ ನಮ್ಮ ಡಾಕ್ಟರ್ ಹೇಳ್ದಂಗೆ ಗಾಡಿ ನಂದು ರಸ್ತೆ ನಂದು ಅನ್ನೋ ಒಂದು ಮನೋಭಾವದಿಂದ ಆಚೆ ಬಂದು ನಾನು ಸುರಕ್ಷಿತವಾಗಿರಬೇಕು, ಸಾರ್ವಜನಿಕರು ಕೂಡ ಸುರಕ್ಷಿತವಾಗಿರಬೇಕು ಅನ್ನೋ ಭಾವನೆಯಿಂದ ವಾಹನವನ್ನು ಚಲಾಯಿಸಿದ್ರೆ ಅಪಘಾತಗಳನ್ನು ಖಂಡಿತ ತಡೆಗಟ್ಟಬಹುದು.
ಈ ಒಂದು ಅರಿವನ್ನ ಜನರಲ್ಲಿ ಮೂಡಿಸೋದಕ್ಕೆ ನೀವು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ.
ಹ್ಮ್ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹೌದು
ಆದ್ರೂ ರಸ್ತೆಗಳು ಸರಿ ಇಲ್ಲ ಅನ್ನೋದು ಎಲ್ಲಾ ಕಡೆ ಕೇಳ್ಬರುವಂತಹ ಕೂಗು. ರಸ್ತೆ ಸರಿ ಇದ್ರೆ ಆಕ್ಸಿಡೆಂಟ್ ಆಗ್ತಾ ಇರ್ಲಿಲ್ಲ ಅನ್ನುವಂತ ಹೇಳೋ ಮಾತನ್ನು ಕೇಳಿದ್ದೇವೆ.
ಹೌದು ಹ್ಮ್
ಇನ್ನು ಉಳಿದಂತೆ ರಸ್ತೆ ಚೆನ್ನಾಗಿದ್ರೆ ವಾಹನನ ಸ್ಪೀಡ್ ಆಗಿ ಓಡಿಸ್ತಾರೆ, ಅದು ಕೂಡ ಒಂದು.
ಸ್ಪೀಡಾಗಿ ಹೋಗೋ ಅಂಥದ್ದು.
ಡಾಕ್ಟರ್ ಗುರುರಾಜ್ ಅವರೇ, ಈ ಒಂದು ಅಪಘಾತಗಳನ್ನ ತಪ್ಪಿಸೋದಕ್ಕೆ ಮುಖ್ಯವಾಗಿ ಯುವ ಜನರು ಏನೆಲ್ಲ ರಸ್ತೆ ಸುರಕ್ಷತೆಯನ್ನ ಪಾಲಿಸಬೇಕಾಗತ್ತೆ, ಚುಟ್ಕಾಗಿ ಹೇಳೋದಾದ್ರೆ?
ನೋಡಿ, ಈ ಯಾವುದೇ ಒಂದು ರಸ್ತೆ ಅಪಘಾತ ಆಗ್ಬೇಕಾದ್ರೆ ಯಾವುದೇ ಒಂದು ಕಾರಣದಿಂದ ಆಗಲ್ಲ. It's a multifactorial incident ಅಂತ ಹೇಳ್ತೀವಿ. ಅಂದ್ರೆ ರಸ್ತೆ ಸರಿ ಇಲ್ಲದೆ ಇರ್ಬೋದು, ವಾಹನಗಳು ಸರಿ ಇಲ್ಲದೆ ಇರ್ಬೋದು, ಓಡಿಸುವಂತಹ ವ್ಯಕ್ತಿಗಳು ಸರಿ ಇಲ್ಲದೆ ಇರಬಹುದು, ಪಾಲಿಸಬೇಕಾದಂತಹ ಕ್ರಮಗಳು ಸರಿ ಇಲ್ಲದೆ ಇರಬಹುದು. ಹೀಗಾಗಿ ನಾನಾ ಕಾರಣಗಳಿಂದ ಸೇರ್ಕೊಂಡು ರಸ್ತೆ ಅಪಘಾತಗಳನ್ನಾಗುತ್ತೆ. ಆದ್ರೆ ಇದರಲ್ಲಿ ರಸ್ತೆಗಳನ್ನ ಸರಿ ಮಾಡೋದು ಸರ್ಕಾರದ ಕೆಲವು ವಿಭಾಗಗಳಿಂದ ಆಗುತ್ತೆ. ವಾಹನಗಳು ಸರಿಯಾಗಿ ಅದರ ಮಟ್ಟಗಳನ್ನ ನೋಡಿಕೊಂಡು ಅದ್ರದ್ದು ಸೇಫ್ಟಿ ಫೀಚರ್ಸ್ ನೋಡಿ ಅದ್ರದ್ದು ಸರ್ಟಿಫಿಕೇಶನ್ ಮಾಡೋದು ಅದು ಒಂದು ವಿಭಾಗದ ಕೆಲಸ ಆಗುತ್ತೆ. ಮುಖ್ಯವಾಗಿ ಸಾರ್ವಜನಿಕರು ಒಂದು ವಾಹನಗಳನ್ನ ರಸ್ತೆನಲ್ಲಿ ಓಡಿಸುವಾಗ ಪಾಲಿಸಬೇಕಾದಂತ ಕೆಲವು ಕ್ರಮಗಳನ್ನ ಸರಿಯಾಗಿ ಮಾಡಬೇಕು. ಅಂದ್ರೆ ಈಗ ಉದಾಹರಣೆಗೆ ರಸ್ತೆ ದಾಟೋದು ಒಂದು ಸಿಂಪಲ್, ಪ್ರತಿಯೊಬ್ಬರು ನಾವು ಮಾಡ್ತೀವಿ. ನಿಗದಿತವಾದಂತ ಸ್ಥಳದಲ್ಲಿ ರಸ್ತೆ ಕ್ರಾಸ್ ಮಾಡೋದು, ವಾಹನಗಳು ಯಾವ ಸ್ಪೀಡ್ ನಲ್ಲಿ ಬರ್ತಿದೆ ಅನ್ನೋದನ್ನ ತಿಳಿದುಕೊಂಡು ರಸ್ತೆ ಇದು ಮಾಡೋದು. ಯಾವಾಗ ನಾವು ರಸ್ತೆಯಲ್ಲಿ ನಾವು ವಾಹನಗಳನ್ನ ಚಲಿಸುವಾಗ ಅಥವಾ ರಸ್ತೆಯಲ್ಲಿ ನಾವು ಪಾದಚಾರಿಗಳಾಗಿ ಉಪಯೋಗಿಸುವಾಗ ಅಥವಾ ಸೈಕಲ್ ಮೇಲೆ ಹೋಗುವಾಗ, ಯಾವುದೇ ಮಾಧ್ಯಮದಲ್ಲಿ ನಾವು ರಸ್ತೆಯನ್ನು ಉಪಯೋಗಿಸಿದಾಗ ಕೆಲವು ಕ್ರಮಗಳನ್ನ ನಾವು ಬಹಳ ಸೀರಿಯಸ್ ಆಗಿ ಪಾಲಿಸಬೇಕಾಗತ್ತೆ. ಆಗ್ಲೇ ಸಾರ್ ಹೇಳ್ದಂಗೆ ನಾನು ಸುರಕ್ಷಿತವಾಗಿರ್ಬೇಕು, ರಸ್ತೆಯಲ್ಲಿ ನನ್ನ ಸುತ್ತಮುತ್ತ ಇರೋರು ಎಲ್ಲರೂ ಸಹ ಸುರಕ್ಷಿತವಾಗಿರ್ಬೇಕು, ಎಲ್ಲರೂ ಒಟ್ಟಿಗೆ ಸುರಕ್ಷಿತವಾಗಿ ಮನೆಗೆ ಹೋಗೋಣ ಅನ್ನೋ ಒಂದು ಅಭಿಮಾನ, ಒಂದು ಭಾವನೆ ನಮ್ಮಲ್ಲಿರ್ಬೇಕು. ಆ ದೃಷ್ಟಿಯಿಂದ ನೋಡಿದ್ರೆ ಪಾದಚಾರಿಗಳು ಕೆಲವು ಕ್ರಮಗಳನ್ನ ಪಾಲಿಸಬೇಕಾಗತ್ತೆ. ರಸ್ತೆಯಲ್ಲಿ ಒಂದು ಫುಟ್ಪಾತ್ ಇದ್ದ ಕಡೆ ಎಲ್ಲ ಫುಟ್ಪಾತ್ ಅಲ್ಲಿ ಉಪಯೋಗಿಸೋದು, ಫುಟ್ಪಾತ್ ಇಲ್ಲದೆ ಇದ್ದ ಜಾಗದಲ್ಲೂ ಸಹ ರಸ್ತೆ ಒಂದು ಕಡೆ ಹೋಗೋದು, ರಸ್ತೆಯನ್ನ ಕ್ರಾಸ್ ಮಾಡುವಾಗ ಅದ್ರ ಬಗ್ಗೆ ಗಮನ ಇಟ್ಕೊಂಡು ರಸ್ತೆ ಕ್ರಾಸ್ ಮಾಡೋದು, ಈ ತರದೆಲ್ಲ ಕೆಲವು ಮಾಡಬೇಕು. ಈ ದ್ವಿಚಕ್ರ ವಾಹನದಲ್ಲಿ ಚಾಲಕರಲ್ಲಿ ಬಹಳ ಮುಖ್ಯ ಇದು. ಯಾಕೆ ಅಂತಂದ್ರೆ ನಮ್ಮಲ್ಲಾಗೋ ರಸ್ತೆ ಅಪಘಾತಗಳ ಸಾವು ಮತ್ತು ಗಾಯಗಳ ಅಂಕಿ ಅಂಶಗಳನ್ನ ನೋಡಿದ್ರೆ ಸುಮಾರು ನಲವತ್ತು ಪರ್ಸೆಂಟ್ ಅಷ್ಟು ಜನ ದ್ವಿಚಕ್ರ ವಾಹನ ಚಾಲಕರು ಮತ್ತು ಅವರ ಹಿಂಭಾಗದಲ್ಲಿರ್ತಕ್ಕಂಥ ಪಿಲಿಯನ್ ರೈಡರ್ಸ್. ಆದ್ರೆ ಮುಖ್ಯವಾಗಿ ಪಾಲನೆ ಮಾಡಬೇಕಾಗಿರೋದು ಒಂದು, ಯಾವಾಗಲೂ ದ್ವಿಚಕ್ರ ವಾಹನದಲ್ಲಿ ಚಾಲನೆ ಮಾಡ್ತಿದ್ದಾಗ ಹೆಲ್ಮೆಟ್ ಅನ್ನೋದನ್ನು ಧರಿಸಿರ್ಬೇಕು. ಅದು ಒಳ್ಳೆ ತರಹದ ಹೆಲ್ಮೆಟ್ ಇರಬೇಕು, ಅಂದ್ರೆ certified standard helmet, chin strap ಮಾಡಿರ್ಬೇಕು, ಸರಿಯಾಗಿ ಅದು ತಲೆಯನ್ನ ಕವರ್ ಮಾಡಿರ್ಬೇಕು. ಕೆಲವು ಸರಿ ಅನ್ಕೋತೀವಿ, ಅಯ್ಯೋ ನಾನು ಕೊತ್ತಂಬರಿ ಸೊಪ್ಪು ತರಕ್ ಹೋಗ್ತಿದ್ದೀನಿ, ಎರಡ್ ನಿಮಿಷ ವಾಪಸ್ ಬಂದ್ಬಿಡ್ತೀನಿ, ಯಾಕೆ ಹೆಲ್ಮೆಟ್ ಹಾಕೋಬೇಕು ಅನ್ಕೋತೀವಿ. ಆ ತರ ಅಲ್ಲ, ಯಾವುದೇ ಸಮಯದಲ್ಲಿ ಯಾವುದೇ ವ್ಯಕ್ತಿಗೆ ಯಾವುದೇ ತರದಲ್ಲಿ ಅಪಘಾತಗಳಾಗಬಹುದು. ಯಾವ ಎಲ್ಲಾ ಸಮಯದಲ್ಲೂ ಸಹ ನಾವು ಸುರಕ್ಷಿತವಾಗಿರ್ಬೇಕು.
ಜೊತೆಗೆ ಮೊಬೈಲ್ ಅಲ್ಲಿ ಮಾತಾಡ್ಕೊಂಡು ಹೋಗೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ.
ಮೊಬೈಲ್ ಅಲ್ಲಿ ಮಾತಾಡೋದು, ಮೊಬೈಲ್ ಯಾಕೆಂದ್ರೆ ಅದು ಡಿಸ್ಟ್ರಾಕ್ಷನ್ ಆಗುತ್ತೆ. ಆ ಟೈಮಲ್ಲಿ ರಸ್ತೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ. ಕುಡಿದು ವಾಹನ ಚಾಲನೆ ಮಾಡಬಾರ್ದು, ಯಾವುದೇ ತರದ ಟ್ರಾಫಿಕ್ ವೈಲೇಷನ್ಸ್ ಸಹ ಮಾಡಕ್ಕೆ ಹೋಗಬಾರ್ದು. ಕಾರಲ್ಲಿದ್ದಾಗ ಸೀಟ್ ಬೆಲ್ಟ್ ಹಾಕೊಂಡಿರ್ಬೇಕು, ಸೈಕಲ್ ಅಲ್ಲಿ ಹೋಗ್ತಿದ್ದಾಗ ರಸ್ತೆ ಒಂದು ಬದಿಯಲ್ಲಿ ಹೋಗ್ಬೇಕು. ಈ ತರ ಶಾಲಾ ಮಕ್ಕಳನ್ನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾಲಾ ಬಸ್ಗಳಲ್ಲಿ ಕರ್ಕೊಂಡು ಹೋಗೋದು ಬಹಳ ಸುರಕ್ಷಿತ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿ ಪಾಲನೆ ಮಾಡಬೇಕಾಗಿರೋದು ಅತಿ ವೇಗದಲ್ಲಿ ವಾಹನ ಚಾಲನೆ ಮಾಡೋದು. ಡಾಕ್ಟರ್ ಪುರುಷೋತ್ತಮ್ ಹೇಳಿದಾಗೆ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಸಾವುಗಳಾಗೋದು ಅತಿ ವೇಗದಲ್ಲಿ ವಾಹನ ಚಾಲನೆ ಮಾಡ್ತಿದ್ದಾಗ. ಈ ಅತಿ ವೇಗದಲ್ಲಿ ವಾಹನ ಚಾಲನೆ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ಎರಡು ವಾಹನಗಳ ಮಧ್ಯೆ ಡಿಕ್ಕಿ ಆದಾಗ ಅಥವಾ ಒಂದು ವಾಹನ ಹೋಗಿ ಒಂದು ಗೋಡೆಗೋ ಅಥವಾ ಕಂಬಕ್ಕೋ ಒಂದು ರಸ್ತೆಗೋ ಒಂದು ಮರಕ್ಕೋ ಗುದ್ದಿದಾಗ ಆ ಸಮಯದಲ್ಲಿ ಒಂದು ಎನರ್ಜಿ ಅನ್ನೋದು ಜನರೇಟ್ ಆಗುತ್ತೆ. ಕೈನೆಟಿಕ್ ಎನರ್ಜಿ ಅಂತ ಹೇಳ್ತೀವಿ. ಆ ಕೈನೆಟಿಕ್ ಎನರ್ಜಿ ಆದಾಗ ಅದು ಮನುಷ್ಯನ ದೇಹದಲ್ಲಿ ಬಂದಾಗ ಆ ಎನರ್ಜಿನ ಅಬ್ಸಾರ್ಬ್ ಮಾಡಕ್ಕೊಳಕ್ಕಾಗದಿದ್ದಾಗ ದೇಹದ ಬೇರೆ ಬೇರೆ ಭಾಗಗಳು ಅದಕ್ಕೆ ಗಾಯಗಳಿಂದ ಇದಾಗುತ್ತೆ. ಇದನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಸ್ಪೀಡ್ ಅನ್ನ ನಾವು ಕಡಿಮೆ ಮಾಡಬೇಕು. ಅದಕ್ಕೆ ಸರ್ಕಾರದ ವತಿಯಿಂದ ಯಾವ ರಸ್ತೆಗಳಲ್ಲಿ ಯಾವ ವೇಗದಲ್ಲಿ ಗಾಡಿಗಳನ್ನ ಚಲಾಯಿಸಬೇಕು ಅನ್ನೋದನ್ನ ನಿರ್ದಿಷ್ಟವಾಗಿ ಹೇಳಿರ್ತಾರೆ. ಹೈವೇನಲ್ಲಿ ಈ ತರ ಇರಬೇಕು, ಸಿಟಿ ರೋಡ್ ಅಲ್ಲಿ ಈ ತರ ಇರಬೇಕು, ಶಾಲಾ ಜಾಗಗಳಲ್ಲಿ ಈ ತರ ಇರಬೇಕು, ಆಸ್ಪತ್ರೆಗಳ ಹತ್ರ ಈ ತರ ಇರಬೇಕು, ಇದೆಲ್ಲ ಹೇಳಿರ್ತಾರೆ. ಇದನ್ನ ನಾವು ಬಹಳ ಸೀರಿಯಸ್ ಆಗಿ ಪಾಲನೆ ಮಾಡಬೇಕು. ಯಾಕೆಂತಂದ್ರೆ ಯಾವಾಗ ನಮ್ಮ ಗಾಡಿ ನಿಗದಿತ ಮಟ್ಟದಿಂದ ಅತಿ ವೇಗದಲ್ಲಿ ಚಲಾಯಿಸ್ತೀವಿ ಆ ಸಮಯದಲ್ಲಿ ನಮಗೆ ಗಾಡಿ ಮೇಲೆ ಒಂದು ಹತೋಟಿ ಇರಲ್ಲ, ಗಾಡಿನ ಕಂಟ್ರೋಲ್ ಮಾಡಕ್ಕಾಗಲ್ಲ. ನಾವೇನ್ ಹೇಳ್ತೀವಿ ಅಂದ್ರೆ ಈ ರಿಯಾಕ್ಷನ್ ಟೈಮ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಬ್ರೇಕ್ ಅಪ್ಲೈ ಮಾಡಿ ಗಾಡಿ ನಿಂತ್ಕೋಬೇಕಾದ್ರೆ ಕಡಿಮೆ ಸ್ಪೀಡ್ ಅಲ್ಲಿ ಇದ್ದಾಗ ಒಂದು ಮೂವತ್ತು ಸೆಕೆಂಡ್ ಅಲ್ಲಿ ನಿಂತ್ಕೊಂಡ್ರೆ, ನಾವು ನೂರು ಕಿಲೋಮೀಟರ್ ಅಲ್ಲಿ ವಾಹನ ಚಲಾಯಿಸ್ತಿದ್ದಾಗ ವಾಹನನ ನಿಲ್ಸೋದಕ್ಕೆ ಸುಮಾರು ನಿಮಿಷಗಳಾಗತ್ತೆ.
ಆ ರಿಫ್ಲೆಕ್ಸ್.
ಆ ರಿಫ್ಲೆಕ್ಸ್ ಆಕ್ಷನ್ ಇರಲ್ಲ, ಆ ಒಂದು ಮೈಂಡ್ ಫೋಕಸ್ ಇರಲ್ಲ.
ಆಕ್ಷನ್ ಇರೋಲ್ಲ,
ಸೊ ಹಾಗಾಗಿ ಅಪಘಾತಗಳಾಗಬೇಕಾದ್ರೆ ಒಂದು ಸೆಕೆಂಡ್ ಅಲ್ಲಿ ಆಗೋಗುತ್ತದು. ನಾವು ಎಷ್ಟೊಂದು ಸರಿ ನೋಡ್ತೀವಿ, ಹಾ, ಫ್ರಾಕ್ಷನ್ ಆಫ್ ಎ ಸೆಕೆಂಡ್.
ಸೆಕೆಂಡ್ ಅಲ್ಲ, ಫ್ರಾಕ್ಷನ್ ಆಫ್ ಎ ಸೆಕೆಂಡ್ ಅಂತ ಹೇಳಿ.
ಎಷ್ಟೊಂದ್ ಸರಿ ನಾವು ನೋಡ್ತೀವಿ, ಹುಡುಗರು ಗಾಡಿನಲ್ಲಿ ಹೋಗ್ತಿದ್ದಾಗ ಸುಮ್ನೆ ಕೈ ಹೀಗಂದ್ರೆ ಸಡನ್ ಆಗಿ ಎಪ್ಪತ್ತು ಎಂಬತ್ತು ನೂರು ಕಿಲೋಮೀಟರ್ ಹೊರಟೋಗುತ್ತೆ.
ಹೌದು,
ಆ ಸಮಯದಲ್ಲಿ ಒಬ್ಬ ಪಾದಚಾರಿಗೆ, ಒಬ್ಬ ಸೈಕಲ್ನವನ್ಗೆ ಅಥವಾ ಇನ್ನೊಂದು ವಾಹನಕ್ಕೆ ಡಿಕ್ಕಿ ಹೊಡೆದ್ರೆ ಈ ವ್ಯಕ್ತಿ ಬದುಕೋದು ಕಷ್ಟ, ಆ ವ್ಯಕ್ತಿ ಬದುಕೋದು ಕಷ್ಟ. ಸೊ
ಹಾಗಾಗಿ ನೀವು ಸುರಕ್ಷಿತವಾಗಿರಿ, ನಿಮ್ಮ ಜೊತೆ ಇರೋರನ್ನು ಸುರಕ್ಷಿತವಾಗಿರಿ ಅಂತ ಹೇಳ್ತೀರಾ.
ಸುರಕ್ಷಿತವಾಗಿಟ್ಟಿರಿ ಅಂತ.
ಆಯುಕ್ತರೇ, ಈಗ ಡಾಕ್ಟರ್ ಹೇಳ್ತಾ ಇದ್ರು ರಸ್ತೆಯಲ್ಲಿ ನಡಿಬೇಕಾದ್ರೆ ಫುಟ್ಪಾತ್ ಮೇಲೆ ನಡೀರಿ ಅಥವಾ ರಸ್ತೆ ಒಂದು ಬದಿಯಲ್ಲೇ ನಡೀರಿ ಅಂತ. ಈಗ ಫುಟ್ಪಾತ್ ಮೇಲೆ ಎಲ್ಲ ಅಂಗಡಿಗಳನ್ನ ಹಾಕೊಳ್ಳಕ್ ಶುರು ಮಾಡ್ಬಿಟ್ಟಿದ್ದಾರೆ. ನೀವು ಇತರ ಇಲಾಖೆಯ ಸಹಯೋಗದಲ್ಲಿ ಈ ಒಂದು ಮಾಸಾಚರಣೆಯನ್ನ ಯಶಸ್ವಿಗೊಳಿಸಬೇಕಾಗಿದೆ.
ಹೌದು,
ಇದನ್ನ ಏನಾದ್ರೂ ತೆರವುಗೊಳಿಸೋದಕ್ಕೆ ನಿಮ್ಮ ಪ್ರಾಧಿಕಾರದಿಂದ ಪ್ರಯತ್ನ ಮಾಡೋಲ್ವೇ?
ನಮ್ಮ ಪ್ರಾಧಿಕಾರದಲ್ಲೇ ಬೇರೆ ಬೇರೆ ಇಲಾಖೆಯವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. P W D, B B M P, health, education ಈ ರೀತಿ ಆ ಇಲಾಖೆಯವರಿಗೆ ಯಾವ್ಯಾವ ಕರ್ತವ್ಯಗಳು ಮಾಡಬೇಕು ನಾವು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿರ್ತೀವಿ. For example, black spots rectification ಅನ್ನೋದು, ಐಡೆಂಟಿಫಿಕೇಶನ್ ಇದು ಪೊಲೀಸ್ ಇಲಾಖೆಯವರು ಮಾಡ್ತಾರೆ, ರೆಕ್ಟಿಫಿಕೇಶನ್ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಮಾಡ್ತಾರೆ. ಅದೇ ರೀತಿ ತಾವು ಇವಾಗ ಏನು ಹೇಳಿದ್ರಿ ಫುಟ್ಪಾತ್ ಎನ್ಕ್ರೋಚ್ಮೆಂಟ್, ಇದು ಬಿ ಬಿ ಎಂ ಪಿ ವ್ಯಾಪ್ತಿಗೆ ಬರ್ತದೆ. ಅವರ ಇಲಾಖಾ ವತಿಯಿಂದ ಎನ್ಕ್ರೋಚ್ಮೆಂಟ್ ಅನ್ನ ಕ್ಲಿಯರ್ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ನಮಗೆ ಆ ಥರ ಪರ್ಟಿಕ್ಯುಲರ್ ಆಗಿ ಏನಾದ್ರು ಇಂಥ ಕಡೆ ತೀರಾ ಎನ್ಕ್ರೋಚ್ಮೆಂಟ್ ಆಗಿದೆ ತೆಗೀರಿ ಅಂತ ಹೇಳಿ ನಮ್ಮ ಗಮನಕ್ಕೆ ಯಾರು ತಗೊಂಡು ಬಂದ್ರೆ ಖಂಡಿತವಾಗ್ಲೂ ಎನ್ಕ್ರೋಚ್ಮೆಂಟ್ನ ತೆಗೆಸುವಂಥ ಕೆಲಸವನ್ನ ಮಾಡೋಣ.
ಹಾಗಾದ್ರೆ ನಿಮ್ಮನ್ನ ಸಂಪರ್ಕಿಸೋದು ಹೇಗೆ? ಪ್ರಾಧಿಕಾರವನ್ನ ಹೇಗೆ ಸಂಪರ್ಕಿಸಬೇಕು ಸಾರ್ವಜನಿಕರು?
ನಮ್ಮದು ಇಮೇಲ್ ಮುಖಾಂತರ ಕೂಡ ಅವರು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಲ್ಯಾಂಡ್ಲೈನ್ ನಂಬರ್ ಕೂಡ ಇದೆ ಮತ್ತು ಅಫಿಷಿಯಲ್ ಮೊಬೈಲ್ ನಂಬರ್ ಕೂಡ ಇದೆ. ಯಾರು ಬೇಕಾದ್ರೂ ನಮಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು. Mail I D R S C director at Yahoo dot in.
R S C director at Yahoo dot in R S C director at Yahoo dot in ಇಲ್ಲಿಗೆ ಮೇಲನ್ನ ಬೇಕಾದ್ರೆ ಕಳಿಸಬಹುದು.
ಹಾಂ, Yahoo ಹಾಂ eight seven six two six three five seven double eight.
ಮೊಬೈಲ್ ಸಂಖ್ಯೆ eight seven six two six three five seven double eight eight seven six two six three five seven double eight ಈ ಮೊಬೈಲ್ ನಂಬರ್ಗೆ ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ ಮೂಲಕ ಫೋಟೋಗಳನ್ನ ತೆಗೆದು ಕಳಿಸಿದ್ರು ನೀವೇನಾದ್ರೂ ಅದಕ್ಕೆ ಆಕ್ಷನ್ ತಗೋತೀರಾ?
ಖಂಡಿತ ಸಂಪರ್ಕಿಸಿ, ಖಂಡಿತ ಖಂಡಿತ ತಗೊಳ್ಳಿ.
ಬಹುಶಃ ಈ ಕಾರ್ಯಕ್ರಮ ಆದ್ಮೇಲೆ ನಿಮಗೆ ಕರ್ನಾಟಕದ ಎಲ್ಲ ಕಡೆಯಿಂದನೂ ಸಂದೇಶಗಳು ಬರುವ ಸಾಧ್ಯತೆ ಇದೆ ಆಯುಕ್ತರೆ.
ಹ್ಞೂ, ಬರಲಿ, ಖಂಡಿತ ಬರಲಿ, ಸಂತೋಷ.
ಇನ್ನು ಡಾಕ್ಟ್ರೆ, ನೀವು ಹೇಳಬೇಕು, ದಂಡಂ ದಶಗುಣಂ ಅಂತಾರೆ, ಫೈನ್ ಹಾಕ್ತೀವಿ ಅಂತ ಆಯುಕ್ತರು ಹೇಳಿದ್ರು. ಆದ್ರೆ ಈಗ ಫೈನ್ಗೆ ಯಾರು ಹೆದರುತ್ತಾನೆ ಇಲ್ಲ. ಜನರ ಮನಸ್ಥಿತಿ ಹಾಗಾಗ್ಬಿಟ್ಟಿದೆ. ಫೈನ್ ಕೊಡ್ತೀನಿ, ಮುಂದಕ್ಕೆ ಹೋಗ್ತೀನಿ, ಮತ್ತೆ ಮಾಡ್ತೀನಿ ಇದನ್ನ ತಪ್ಪನ್ನ.
ಇಲ್ಲ, ಇದರಲ್ಲಿ ಒಂದು ಸೆಕೆಂಡ್, ಫೈನ್ ಹಾಕೋದು ಉದ್ದೇಶ ಮುಖ್ಯವಾಗಿ ಸರ್ಕಾರಕ್ಕೆ ಹೆಚ್ಚಿಗೆ ರೆವಿನ್ಯೂ ಬರಬೇಕನ್ನೋದು ಉದ್ದೇಶ ಅಲ್ಲ. ಜನರಲ್ಲಿ ಸ್ವಲ್ಪ ಅಂದರೆ ತಪ್ಪು ಮಾಡಿದಾಗ ಅದಕ್ಕೆ ಭಯ ಇರಬೇಕು ಅನ್ನೋದು ಅಷ್ಟೇ ಉದ್ದೇಶ.
ಭಯ ಇರ್ಬೇಕು ಅಂತ. ಹಾ, ಆದ್ರೆ ಭಯ ಇಲ್ಲ ಆಯುಕ್ತರೇ.
ಭಯ ಇಲ್ಲ. ಅದು ಅದಕ್ಕೋಸ್ಕರ ಈ ಮಾಸ್ ಮೀಡಿಯಾ ಕ್ಯಾಂಪೇನ್ ಇಂದ ಎರಡೂ ಒಟ್ಟಿಗೆ ಜಂಟಿಯಾಗಿ ನಾವು ಕೈಗೊಂಡಾಗ ಅವೇರ್ನೆಸ್ ಜೊತೆಗೆ ನಮಗೆ ಪನಿಷ್ಮೆಂಟ್ ಆಗುತ್ತೆ ಅನ್ನೋದು ಎರಡೂ ಜೊತೆ ಜೊತೆಯಾಗಿ ಮಾಡಿದಾಗ ಅದು ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ಇದು ಜೊತೆ ಜೊತೆಯಾಗಿ ಮಾಡ್ತಾ ಇರೋವಂಥದ್ದು.
ಆದ್ರೂ ಈ ನಿಮ್ಮ ಫೈನ್ ಅಂತ ಏನ್ ಹಾಕ್ತೀರಾ ಅದು ತುಂಬಾ ಕಡಿಮೆ ಅಂತ ಅನಿಸ್ತಾ ಇದೆ.
ಹ್ಮ್
ಹಾಗಾಗಿ ಜನಕ್ಕೆ ಅದ್ರ ಬಗ್ಗೆ ಕೂಡ ಅಷ್ಟೊಂದು ಗಮನ ಇಲ್ಲ.
ಡಾಕ್ಟರ್, ಏನೋ ಹೇಳಕ್ಕೆ ಹೊರಟಿದ್ದೀರಾ?
ಈಗ ಒಂದು ಮನುಷ್ಯನ ಒಂದು ಬಿಹೇವಿಯರ್ ಅನ್ನ ಒಂದು ಸರಿಯಾದ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಾದ್ರೆ ನಾನಾ ತರದ ಕೆಲಸಗಳು ಒಟ್ಟಿಗೆ ಕೂಡಿ ಮಾಡಬೇಕಾಗತ್ತೆ. ಮೊದಲನೇದಾಗಿ ಅವರಿಗೆ ಸರಿಯಾದಂತ ಮಾಹಿತಿಗಳನ್ನ ಕೊಡೋದು. ಅಂದ್ರೆ ಈಗ ಈಗ ನೀವು ಮಾಡ್ತಿರೋ ಕಾರ್ಯಕ್ರಮದಲ್ಲಿ ಈಗ ಸ್ಪೀಡಿಂಗ್ ಬಗ್ಗೆ ಅವ್ರಿಗೆ ಏನ್ ತೊಂದರೆಗಳಾಗ್ಬೋದು, ಏನ್ ಅದರ ಪರಿಣಾಮ ಏನಾಗ್ಬೋದು, ಇದೆಲ್ಲ ಮಾಡಿ ಆದಷ್ಟು ಅವರು ನಿಗದಿತ ವೇಗದಲ್ಲಿ ಗಾಡಿಗಳನ್ನ ಓಡಿಸಬೇಕು ಅಂತ ತಿಳಿಸೋದು ಒಂದು ಮುಖ್ಯವಾದಂತ ಕೆಲಸ. ಇದ್ರ ಜೊತೆಗೆ ನಾವಾಗ್ಲೇ ಹೇಳಿದ ಹಾಗೆ ಬರೀ ಒಂದು ಆ ನಾಲೆಡ್ಜ್ ಅನ್ನೋದೊಂದಿದ್ರೆ ಸುಮಾರು ಸರಿ ಬದಲಾವಣೆಗಳು ಆಗೋದು ಬಹಳ ಕಷ್ಟ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಇದೊಂದ್ರಲ್ಲೇ ಅಂತಲ್ಲ, ಈಗ ಟೊಬ್ಯಾಕೊ ಯೂಸ್ ಅಲ್ಲಿ ಇರ್ಬೋದು, ಅಥವಾ ಬೇರೆ ಡ್ರಗ್ ಯೂಸ್ ಅಲ್ಲಿ ಇರ್ಬೋದು, ಅಥವಾ ಬೇರೆ ಫುಡ್ ಇದ್ರಲ್ಲಿ ಇರ್ಬೋದು, ಎಲ್ಲಾದ್ರಲ್ಲೂ ಸಹ ನಾಲೆಡ್ಜ್ ಅನ್ನೋದನ್ನ ಜಾಸ್ತಿ ಮಾಡೋದ್ರ ಜೊತೆಗೆ ಒಂದು ಡಿಟರೆನ್ಸ್ ಅಂತ ಇರಬೇಕು. ಅಂದ್ರೆ ಯಾವುದೋ ಒಂದು ಬೇರೆ ಮಾಧ್ಯಮದಿಂದನೂ ಸಹ ಅದನ್ನ ನಾವು ಕಡಿಮೆ ಮಾಡುವಂತ ಒಂದು ಅವಕಾಶ ಇರಬೇಕು. ಸೊ ಹಾಗಾಗಿ ಈ ರಸ್ತೆ ಸುರಕ್ಷತೆಯಲ್ಲಿ ಸುಮಾರು ತರಹದ ವಯಲೇಷನ್ಸ್ ಇದ್ದಾಗ ಅಥವಾ ರಸ್ತೆ ಸುರಕ್ಷತೆ ಇದನ್ನ ಪಾಲಿಸದೇ ಇದ್ದಾಗ ಜನರಿಗೆ ಸರ್ಕಾರದಿಂದ ಒಂದು ತರಹದ ದಂಡ. ಇದು ಈಗ ಡಾಕ್ಟರ್ ಪುರುಷೋತ್ತಮ್ ಅವರು ಹೇಳಿದಾಗೆ ಇದು ಸರ್ಕಾರಕ್ಕೆ ರೆವಿನ್ಯೂ ಬರಬೇಕು ಅಂತಲ್ಲ, ಜನಗಳಿಗೆ ಅದರಿಂದ ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿ ಬರಬೇಕು. ಈಗ ಉದಾಹರಣೆಗೆ ಯಾರೋ ಗಾಡಿ ಕುಡಿದು ವಾಹನ ಚಾಲನೆ ಮಾಡ್ತಿದ್ದಾಗ ಅವ್ರಿಗೆ ಎರಡು ಸಾವಿರ ರೂಪಾಯಿ ದಂಡ ಹಾಕ್ತು ಅಂತಂದ್ರೆ ಅವರು ಮುಂದಿನ ಸರಿ ಯಾವುದೇ ಕ್ಲಬ್ಗೆ, ಬಾರ್ಗೆ, ಇದಕ್ಕೆ ಹೋದಾಗ ಇನ್ನೊಂದ್ಸರಿ ಯೋಚನೆ ಮಾಡ್ತಾರೆ, ಏನಪ್ಪಾ ನಾನು ಅಕಸ್ಮಾತ್ ದಾರಿನಲ್ಲಿ ಸಿಗಾಕೊಂಡ್ರೆ ಪೊಲೀಸ್ನವ್ರು ಚೆಕ್ ಮಾಡಿದ್ರೆ ಇದಕ್ಕೆ ದಂಡ ಕೊಡ್ಬೇಕಲ್ಲ, ಯಾಕೆ ದಂಡ ಕೊಡ್ಬೇಕು ಅಂದ್ರೆ ಅದೊಂಥರ ಅಡಿಷನಲ್ ಎಫೆಕ್ಟ್ ಆಗುತ್ತೆ ಅದು. ಸೊ ಒಂದು ನಾಲೆಡ್ಜ್ ಇರುತ್ತೆ, ಎರಡನೇದು ಲಾ ಪ್ರಕಾರ, ರೆಗ್ಯುಲೇಷನ್ಸ್ ಪ್ರಕಾರ ಯಾವಾಗ ದಂಡ ಹಾಕ್ತೀವಿ ಆಗ ಅದ್ರ ಮೇಲೆ ಜನಕ್ಕೆ ಇನ್ನೊಂದು ಲೆವೆಲ್ ಅರಿವು ಬರುತ್ತೆ ಅದು. ಇದ್ರ ಜೊತೆಗೆ ರಸ್ತೆನಲ್ಲೂ ಬಹಳ ಸುರಕ್ಷತಾ ಕ್ರಮಗಳನ್ನ ನಾವು ಮಾಡಿದಾಗ, ಅಂದ್ರೆ ಈಗ ಆಟೋಮ್ಯಾಟಿಕ್ ಸ್ಪೀಡ್ ಕಂಟ್ರೋಲ್ ಮೆಷರ್ ಸುಮಾರಿದೆ. ಈಗ ಈಗೆಲ್ಲ ಒಂದು ರೌಂಡ್ ಅಬೌಟ್ ಇರುತ್ತೆ ಅಥವಾ ರಂಬಲ್ ಸ್ಟ್ರಿಪ್ಸ್ ಇರುತ್ತೆ, ಸೈಂಟಿಫಿಕ್ ಆಗಿ ಹಾಕಿರುವಂತ ಸ್ಪೀಡ್ ಬ್ರೇಕರ್ಸ್ ಇರುತ್ತೆ. ಅದೆಲ್ಲ ಜಾಗದಲ್ಲೂ ಸಹ ಅಲ್ಲಿ ವಾಹನಗಳು ಆಟೋಮ್ಯಾಟಿಕ್ ಆಗಿ ಸ್ಪೀಡ್ ಕಡಿಮೆ ಆಗುತ್ತೆ. ಅಂದ್ರೆ ಜನರಿಗೆ ನಾಲೆಡ್ಜ್ ಅನ್ನ ಕೊಡೋದು, ರೆಗ್ಯುಲೇಷನ್ಸ್ ಇಂದ ಪೆನಾಲ್ಟಿಗಳನ್ನ ಹಾಕೋದು, ರಸ್ತೆಯಲ್ಲಿ ಆಗುವಂತ ಬದಲಾವಣೆಗಳಾಗೋದು, ವಾಹನಗಳಲ್ಲೂ ಸಹ ಈಗ ಸ್ಪೀಡ್ ನ ಕಂಟ್ರೋಲ್ ಮಾಡಕ್ಕೆ ಸುಮಾರು ಟೆಕ್ನಾಲಜಿಗಳು ಬರ್ತಾ ಇದೆ.
ನಿಜ.
ಇದೆಲ್ಲ ಸೇರಿದಾಗ ಒಂದು ಕಂಬೈನ್ಡ್ ಎಫೆಕ್ಟ್ ಅಂತ ಇರುತ್ತೆ, ಅದರಿಂದ ಆ ಪ್ರಾಬ್ಲಮ್ ನ ಕಡಿಮೆ ಮಾಡಬಹುದಾಗತ್ತೆ. ಈಗ ಅದೇ ತರ ಹೆಲ್ಮೆಟ್ದು ಅಷ್ಟೇನೆ, ಹೆಲ್ಮೆಟ್ ಹಾಕ್ಲಿಲ್ಲ ಅಂತನ್ಬಿಟ್ಟು ಹೋಗ್ತಿದ್ದಾಗ ಪೊಲೀಸ್ನವ್ರು ನಿಲ್ಸಿ ಸಾವಿರ ರೂಪಾಯಿ ಫೈನ್ ಹಾಕಿದ್ರೆ ಅವಾಗ ಅವ್ನು ಯೋಚನೆ ಮಾಡ್ತಾನೆ, ಏನಪ್ಪಾ ಸುಮ್ಮನೆ ಸಾವಿರ ರೂಪಾಯಿ ಹೋಯ್ತು ನನ್ನ ಜೋಬಿಂದ ಅಂತ. ಅಂದ್ರೆ ಪೆನಾಲ್ಟಿಗಳು ಯಾವ ಕೆಲಸ ಮಾಡುತ್ತೆ ಅಂದ್ರೆ ಜನರಿಗೆ ಯಾವಾಗ ಅವ್ರ ಪಾಕೆಟ್ ಹಿಟ್ ಆಗುತ್ತೆ ಅನ್ನೋದು ಗೊತ್ತಾಗತ್ತಲ್ಲ, ಆವಾಗ ಚೆನ್ನಾಗಿ ವರ್ಕ್ ಆಗುತ್ತೆ.
ಆದ್ರೂ ಪೊಲೀಸ್ ಅವ್ರನ್ನ ನೋಡಿದ ತಕ್ಷಣ ಬೇರೆ ದಾರಿಲಿ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ.
ಅದಿರುತ್ತೆ, ಅದು
ಅಂತಹ ಮನಸ್ಥಿತಿಯನ್ನ ನಾವು ಖಂಡಿತ ಬದಲಾಯಿಸಬೇಕಾಗಿದೆ.
ಅದಿರುತ್ತೆ. ಅದು ಇದು ದಿನ ದಿನ ಈ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಇದು ಬದಲಾವಣೆ ಆಗ್ತಾ ಹೋಗುತ್ತೆ.
ಆಯುಕ್ತರೇ, ಶಿಕ್ಷೆ ಇರಬೇಕು, ದಂಡ ಹಾಕ್ಬೇಕು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಅರಿವಿರ್ಬೇಕು ಜನಕ್ಕೆ ಅಂತ.
ಅಪಘಾತ ಆಗಿ ಜೀವ ಕಳ್ಕೊಂಡವ್ರಿರ್ಬಹುದು ಅಥವಾ ತೀರಾ ಗಂಭೀರವಾಗಿ ಗಾಯಗೊಂಡು ತಮ್ಮ ಆರ್ಥಿಕ ಸ್ಥಿತಿಯನ್ನ ಕಳ್ಕೊಂಡವ್ರಿರ್ಬಹುದು.
ಗಾಯಗಳು
ಅಂತಹವರ ಉದಾಹರಣೆಯನ್ನ ಕೊಟ್ಟು ಈ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಪ್ರಯತ್ನ ಏನಾದ್ರೂ ಆಗ್ತಾ ಇದೆಯಾ?
ಖಂಡಿತ ಆಗ್ತಾ ಇದೆ. ನಾವು ಇವಾಗ ಏನು ಕ್ಯಾಂಪೇನ್ ಮಾಡ್ತಾ ಇದೀವಿ, ಇದು ಮೂರನೇ ಕ್ಯಾಂಪೇನ್ ಇದು. ಇದಕ್ಕಿಂತ ಮುಂಚೆ ಎರಡು ಮಾಸ್ ಮೀಡಿಯಾ ಕ್ಯಾಂಪೇನ್ ಅನ್ನ ಮಾಡಿದ್ವಿ. ಮೊದಲನೇದು ಸ್ಪೀಡಿಂಗ್ ಬಗ್ಗೆ, ಎರಡನೇದು ಹೆಲ್ಮೆಟ್ ಬಗ್ಗೆ. ಸ್ಪೀಡಿಂಗ್ ಬಗ್ಗೆ ನಾವು ಮಾಡಿದಂತ ಒಂದು ಕಾರ್ಯಕ್ರಮ ಲೈವ್ ಇನ್ಸಿಡೆಂಟ್. ತುಮಕೂರಿನ ಒಬ್ಬ ವ್ಯಕ್ತಿ ಆಕ್ಸಿಡೆಂಟ್ ಅಲ್ಲಿ ಕಾಲನ್ನ ಕಳ್ಕೊಂಡು ಪರ್ಮನೆಂಟ್ಲಿ ಡಿಸೇಬಲ್ ಆಗಿದ್ರು. ಅವರ ಕುಟುಂಬ ಆ ಒಂದು ಅಪಘಾತ ಆದ ನಂತರ ಯಾವ ರೀತಿಯಾಗಿ ತೊಂದರೆಗೆ ಒಳಗಾದ್ರು, ಅಪಘಾತ ಆದ ನಂತರ ದುಡಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಒಂದು ಘಟನೆನ ಆಧಾರವಾಗಿ ಇಟ್ಕೊಂಡು ಸ್ಪೀಡಿಂಗ್ ಇಂದ ಯಾವ ರೀತಿಯಾಗಿ ವೇಗವಾಗಿ ವಾಹನ ಚಲಿಸೋದ್ರಿಂದ ತೊಂದರೆಗೆ ಜನ ಒಳಗಾಗ್ತಾರೆ ಅನ್ನೋದನ್ನ ಆ ಒಂದು ಕ್ಯಾಂಪೇನ್ ಇಂದ ತೋರಿಸ್ಕೊಟ್ಟಿದ್ವಿ. ಅದು ಸಾಕಷ್ಟು ಯಶಸ್ವಿ ಆಯ್ತು, ಅದು ಪರಿಣಾಮ ಕೂಡ ಆಯಿತು. ನಾವು ಮಾಡಿದಂಥ ಈ ಒಂದು ಅವೇರ್ನೆಸ್ ಕಾರ್ಯಕ್ರಮ injury prevention and safety promotion ಅಂತ ಹೇಳಿ ಫಿಫ್ಟೀನ್ತ್ ವರ್ಲ್ಡ್ ಕಾನ್ಫರೆನ್ಸ್ ನಲ್ಲಿ ರೆಕಗ್ನೈಸ್ ಮಾಡಿ ರಸ್ತೆ ಸುರಕ್ಷತಾ ಪ್ರಾಧಿಕಾರಕ್ಕೆ ಬೆಸ್ಟ್ ಅವಾರ್ಡ್ ಕೂಡ ಬಂದಿದೆ ಇದಕ್ಕೆ.
ಅಂತಹ ಕ್ಯಾಂಪೇನ್ಗಳನ್ನ ನೀವು ಜಾಸ್ತಿ ಮಾಡಬೇಕಾಗುತ್ತೆ ಜನರಲ್ಲಿ ಅರಿವನ್ನ ಉಂಟು ಮಾಡೋದಕ್ಕೆ.
ಹೌದು ಹೌದು.
ಅಕಸ್ಮಾತ್ ಏನಾದ್ರೂ ಅಪಘಾತ ಆದ್ರೆ ನಿಮ್ಮ ಜೀವ, ನಿಮ್ಮ ಕುಟುಂಬ ಎಲ್ಲದರ ಆರ್ಥಿಕತೆ ಹಾಳಾಗುತ್ತೆ.
ಪ್ರಾಣ ಹೋದ್ರೆ ಮತ್ತೆ ಬರಲ್ಲ, ಆತ ಇಂಜುರೀಸ್ ಆದ್ರೆ ಮತ್ತೆ ಸರಿ ಮಾಡ್ಲಿಕ್ಕೆ ಆಗಲ್ಲ. ಕೈ ಕಳ್ಕೊಂಡ, ಕಾಲ್ ಕಳ್ಕೊಂಡ. ಅಪಘಾತಗಳಲ್ಲಿ ಮುಖ್ಯವಾಗಿ ಮುಗ್ಧರು ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಇದರಿಂದ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದೆ. ಕುಟುಂಬ ಮುಖ್ಯಸ್ಥರನ್ನ ಕಳ್ಕೊಂಡು ಮಕ್ಕಳು ಅನಾಥರಾಗಿದ್ದಾರೆ. ಸೊ ಆರ್ಥಿಕತೆ ಅನ್ನೋದು ಒಂದು ಭಾಗ, ಇನ್ನೊಂದು ಕುಟುಂಬದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದು, ಇದನ್ನ ತುಂಬಲಿಕ್ಕೆ ಸಾಧ್ಯ ಇಲ್ಲ.
ಡಾಕ್ಟರ್ ಗುರುರಾಜ್ ಅವರೇ, ತಾವು ಈ ಧ್ವನಿ ಮುದ್ರಣಕ್ಕೆ ಮುಂಚೆ ಹೇಳ್ತಾ ಇದ್ರಿ, ವಿದೇಶದಲ್ಲೆಲ್ಲ ಯಾತಕ್ಕೆ ಇಷ್ಟೊಂದು ಅಪಘಾತಗಳಾಗೋದಿಲ್ಲ, ಅಪಘಾತವನ್ನ ತಡೆಯೋದಕ್ಕೆ ಯಾವ ರೀತಿ ತರಬೇತಿಯನ್ನ ಕೊಟ್ಟಿರ್ತಾರೆ, ಜನ ಎಷ್ಟೊಂದು ಎಚ್ಚರಿಕೆಯಿಂದ ಇರ್ತಾರೆ ಅಂತ ತಾವು ಹೇಳ್ತಾ ಇದ್ರಿ. ಅದನ್ನ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಅಳವಡಿಸೋದಕ್ಕೆ ಸಾಧ್ಯ ಇಲ್ವೇ?
ಸಾಧ್ಯ ಇದೆ. ಅದ್ರ ಆ ದಿಕ್ಕಿನಲ್ಲಿ ಸರ್ಕಾರದ ಕಡೆಯಿಂದ ಸುಮಾರು ಕಾರ್ಯಕ್ರಮಗಳು ನಡೀತಾ ಇದೆ. ಕೆಲವು ಸರಿ ಒಂದು ಸ್ವಲ್ಪ ಟೈಮ್ಗಳಾಗತ್ತೆ ಅದು. ಬಟ್ ಅದೇ ಒಂದು ಮುಖ್ಯವಾಗಿ ನಾವು ರಸ್ತೆ ಅಪಘಾತಗಳಲ್ಲಿ ತಿಳ್ಕೊಬೇಕಾಗಿರೋದಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಯಾವುದೇ ಒಂದು ಸಣ್ಣ ಕಾರಣದಿಂದ ರಸ್ತೆ ಅಪಘಾತ ಆಗಲ್ಲ. ಅದೇ ತರ ರಸ್ತೆ ಅಪಘಾತಗಳನ್ನ ನಿಲ್ಲಿಸೋದಕ್ಕೆ ಬರೀ ಒಂದೇ ಒಂದು ಮೆಥಡ್ ಇಂದನೂ ಸಾಧ್ಯ ಆಗಲ್ಲ. ಈಗ ಉದಾಹರಣೆಗೆ ಈಗ ಸ್ಪೀಡ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಜನಗಳಿಗೆ ಅರಿವು ಮೂಡಿಸುವಂತದ್ದು ಮುಖ್ಯವಾದ ಅಂಶ ಒಂದು. ಅದರ ಜೊತೆಗೆ ಪೊಲೀಸ್ ಇಲಾಖೆಯಿಂದ ಅದರ ಬಗ್ಗೆ ಎನ್ಫೋರ್ಸ್ಮೆಂಟ್ ಡ್ರೈವ್ಸು ಆಗಬೇಕು. ಈ ಸರಿ ನಾವು ನೋಡಿದೀವಿ ಕರ್ನಾಟಕದಲ್ಲಿ ಈ ಪರ್ಟಿಕ್ಯುಲರ್ ಕ್ಯಾಂಪೇನ್ ಅಲ್ಲಿ ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಒಟ್ಟಿಗೆ ಕೆಲಸ ಮಾಡಿ ಸುಮಾರು ಜಾಗಗಳಲ್ಲಿ ಎನ್ಫೋರ್ಸ್ಮೆಂಟ್ ಡ್ರೈವ್ಸ್ ಅನ್ನೋದನ್ನ ಮಾಡಿದ್ದಾರೆ. ಎಷ್ಟೊಂದು ಕಡೆ ಸ್ಪೀಡ್ ಯಾವ ಲಿಮಿಟ್ ಅಲ್ಲಿ ಇರಬೇಕು ಅನ್ನೋದಕ್ಕೆ ಸೈನೇಜಸ್ ಕೂಡ ಹಾಕಿದ್ದಾರೆ. ಎಷ್ಟೊಂದು ತರದ್ದು ಇದನ್ನ ಮಾಡಬೇಕು. ಆದರೆ ಮುಖ್ಯವಾಗಿ ಎಲ್ಲಾ ಕಡೆನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ನಾವು ಒಟ್ಟಿಗೆ ಮಾಡಿದ್ರೆ ಅದ್ರ ಪರಿಣಾಮ ತುಂಬಾ ಚೆನ್ನಾಗಾಗತ್ತೆ. ಅದು ಬಹಳ ಮುಖ್ಯ. ಅದು ಸ್ಪೀಡ್ ಅನ್ನೋದನ್ನ ಸೈನ್ ಬೋರ್ಡ್ಸ್ ಇರಬೇಕು, ಸ್ಪೀಡ್ ಅನ್ನೋದಕ್ಕೆ ಜನಗಳಲ್ಲಿ ಅರಿವಿರಬೇಕು, ಯಾವ ರಸ್ತೆನಲ್ಲಿ ಯಾವ ಸ್ಪೀಡ್ ಅಲ್ಲಿ ವಾಹನ ಚಾಲನೆ ಮಾಡಬೇಕು ಅನ್ನೋ ಜನಕ್ಕೆ ಗೊತ್ತಿರಬೇಕು, ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಅಲ್ಲಲ್ಲಿ ಫಲಕಗಳನ್ನ ಹಾಕಿರ್ಬೇಕು, ಪೊಲೀಸ್ ಇಲಾಖೆಯಿಂದ ಅದ್ರ ಬಗ್ಗೆ ಎನ್ಫೋರ್ಸ್ಮೆಂಟ್ ಡ್ರೈವ್ಸ್ ಆಗಬೇಕು, ಪೆನಾಲ್ಟಿಗಳನ್ನ ಬೇಗ ಕಟ್ಟೋ ಹಾಗೆ ಮಾಡಬೇಕು ಒಂದು. ಯಾಕೆಂದ್ರೆ ಇವತ್ತು ನನ್ಗೆ ಫೈನ್ ಹಾಕಿದ್ರೆ ಇನ್ ಮೂರು ವರ್ಷ ಆದ್ಮೇಲಿಂದ ನಂಗೆ ಚಲನ್ ಬಂದ್ರೆ ಅದ್ರ ಬಗ್ಗೆ ಯಾವ್ದು ಇಂಪ್ಯಾಕ್ಟ್ ಇರಲ್ಲ. ಅದನ್ನ ತಕ್ಷಣ ಅವ್ರಿಗೆ ಆ ಅರ್ಧ ಗಂಟೆ ಒಂದ್ ಗಂಟೆನಲ್ಲಿ ಅವ್ರಿಗೆ ಗೊತ್ತಾಗಬೇಕು, ಅಯ್ಯೋ ನನ್ನ ಪರ್ಸಿನ ಒಂದ್ ಸಾವಿರ ರೂಪಾಯಿ ಹೋಯ್ತು ಅಂತ. ಆವಾಗ ಅವ್ರಿಗೆ ಮನಸ್ಸಿಗೆ ಬರುತ್ತೆ ಅದೊಂಥರ. ಸೊ ಆತರ ರಸ್ತೆಗಳಲ್ಲೂ ಸಹ ಆಟೋಮ್ಯಾಟಿಕ್ ಆಗಿ ಸ್ಪೀಡ್ ಕಂಟ್ರೋಲ್ಗೆ ರಸ್ತೆಯಲ್ಲಿ ಮಾಡಬೇಕಾದಂತ ಬದಲಾವಣೆಗಳನ್ನ ಮಾಡಬೇಕು, ಕಾನೂನಿಗೆ ಇದಕ್ಕೆ ಸಂಬಂಧಪಟ್ಟಂತ ಬದಲಾವಣೆಗಳಾಗಬೇಕು. ಹೀಗೆ ಎಲ್ಲ ಇಲಾಖೆಗಳು ಒಟ್ಟಿಗೆ ಅವರವರ ಕಾರ್ಯಕ್ರಮಗಳನ್ನ ಮಾಡಿ road safety ಅಥಾರಿಟಿಯಿಂದ ಅದೆಲ್ಲ ಕೋಆರ್ಡಿನೇಟ್ ಆಗಿ ಇಂಪ್ಲಿಮೆಂಟ್ ಆದಾಗ ರಸ್ತೆ ಅಪಘಾತಗಳು ಮಾಡೋದಕ್ಕೆ ಸಾಧ್ಯ ಇದೆ.
ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಇದು ಯಶಸ್ವಿ ಆಗೋದಕ್ಕೆ ಸಾಧ್ಯ.
ಕೈ ಜೋಡಿಸಿದಾಗ ಮಾತ್ರ ಸಾಧ್ಯ ಆಗತ್ತೆ, ಸಾಧ್ಯ ಆಗುತ್ತೆ.
ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿದ್ದದ್ದು ಯುವ ಜನರನ್ನ. ಯುವ ಜನರ ಮನಸ್ಸನ್ನ ಬದಲಾಯಿಸೋದು ದೊಡ್ಡ ಸವಾಲೇ ಅದು.
ಹೌದು.
ಯಾಕೆಂತಂದ್ರೆ ಸ್ಪೀಡ್ ಇರ್ಬೋದು, ಹೆಲ್ಮೆಟ್ ಇರ್ಬೋದು, ಕಾರ್ದ ಸೀಟ್ ಬೆಲ್ಟ್ ಇರಬಹುದು, ಇವೆಲ್ಲವನ್ನು ಕೂಡ ಅವರು ಗಾಳಿಗೆ ತೂರ್ತಾರೆ. ಅಂತಹ ಯುವ ಜನರ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಏನಾದ್ರೂ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರ ಆಯುಕ್ತರೇ?
ಶಾಲಾ ಕಾಲೇಜುಗಳಲ್ಲಿ ಕೂಡ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬಂದಿದ್ದೀವಿ. ಪೊಲೀಸ್ ಇಲಾಖೆಯಿಂದ ಕೂಡ ನಡೀತಾ ಬಂದಿದೆ, ಸಾರಿಗೆ ಇಲಾಖೆ ವತಿಯಿಂದ ಕೂಡ ಎಲ್ಲಾ ಜಿಲ್ಲೆನಲ್ಲಿ, ನಾ ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಮಾಸಾಚರಣೆ ಮಾಡ್ತಾ ಇದ್ದೀವಿ. ಎಲ್ಲಾ ಶಾಲಾ ಕಾಲೇಜುಗಳಿಗೂ ಕೂಡ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಳ್ತಾ ಬಂದಿದ್ದೀವಿ. ಮುಖ್ಯವಾಗಿ ಯುವ ಜನರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ.
ಈ ಒಂದು ತಿಂಗಳಲ್ಲಿ ಬಹಳ ಚೆನ್ನಾಗಾಯ್ತು ಕೆಲಸಗಳು ಅಂತ ಡಾಕ್ಟರ್ ಹೇಳ್ತಾ ಇದ್ರು.
ಖಂಡಿತ.
ಇದು ವರ್ಷ ಪೂರ್ತಿ ಆಗ್ಬೇಕಾಗಿದೆ ಆಯುಕ್ತರೇ?
ಹೌದು, ಇದು ನಿರಂತರವಾಗಿ ಮಾಡೋಂಥ ಕಾರ್ಯಕ್ರಮ. ಬಟ್ ಈ ಒಂದು ತಿಂಗಳಿನಲ್ಲಿ ನಾವು ಸ್ವಲ್ಪ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಿ ಅಗ್ರೆಸಿವ್ ಆಗಿ ಮಾಡ್ತೀವಿ. ಕಂಟಿನ್ಯೂಸ್ ಪ್ರೋಗ್ರಾಮ್ ಇದು, ಹೌದು.
ನಿರಂತರವಾಗಿ ನಡೀತಾ ಇರುವಂತಹ ಕಾರ್ಯಕ್ರಮ ಆಗಬೇಕಾಗಿದೆ ಇದು.
ಹ್ಮ್ ಹೌದು,
ಈ ಒಂದು ತಿಂಗಳು ಮಾತ್ರ ಒಂದು ಸಾಂಕೇತಿಕವಾಗಿ ಮಾಡಿದ್ದೀರಾ ಇದನ್ನ.
ಇನ್ನು ಸಾಂಕೇತಿಕವಾಗಿ ಮಾಡ್ತೀವಿ. ಹೌದು.
ಡಾಕ್ಟ್ರೆ, ನಮ್ಮ ಕೇಳುಗರಿಗೆ ರಸ್ತೆ ಅಪಘಾತವನ್ನ ತಡೆಗಟ್ಟುವಲ್ಲಿ ಮುನ್ನೆಚ್ಚರಿಕೆಯ ಬಗ್ಗೆ ಏನಾದ್ರೂ ಕಿವಿ ಮಾತನ್ನ ಹೇಳುವುದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಹಳ ಮುಖ್ಯವಾಗಿ ತಿಳ್ಕೋಬೇಕಾಗಿರೋದು ಅಂತಂದ್ರೆ, ನಾನು, ನನ್ನ ಮನೆಯವರು, ನನ್ನ ಜೊತೆಗಿರುವಂತವರು, ನನ್ನ ಸಂಬಂಧಿಗಳು, ನನ್ನ ಕೆಲಸ ಮಾಡುವಂತ ಜಾಗ, ಎಲ್ಲರಿಗೂ ಸಹ ನಾನು ಬಹಳ ಮುಖ್ಯವಾದಂತ ವ್ಯಕ್ತಿ. ನಾನು ಸುರಕ್ಷಿತವಾಗಿರಬೇಕು, ಎಲ್ಲರೂ ಸುರಕ್ಷಿತವಾಗಿರಬೇಕು. ರಸ್ತೆಯಲ್ಲಿ ಇದ್ದಾಗ ನಾವು ಪಾಲಿಸಬೇಕಾದಂತ ಕ್ರಮಗಳನ್ನ ಬಹಳ ಸೀರಿಯಸ್ ಆಗಿ ನಾವು ಮಾಡಬೇಕು. ಹೆಲ್ಮೆಟ್ ಹಾಕೋಬೇಕು, ಸೀಟ್ ಬೆಲ್ಟ್ ಹಾಕೋಬೇಕು, ಮೊಬೈಲ್ ಫೋನ್ ನಲ್ಲಿ ಮಾತನಾಡಬಾರ್ದು, ಅತಿ ವೇಗದಲ್ಲಿ ಗಾಡಿಯನ್ನ ಚಾಲನೆ ಮಾಡಬಾರ್ದು, ಪಾದಚಾರಿಯಾಗಿದ್ರೆ ರಸ್ತೆನಲ್ಲಿ ಗಮನ ಇಟ್ಟು ಹೋಗಬೇಕು, ಸೈಕಲ್ ಮೇಲೆ ಹೋಗ್ತಾ ಇದ್ರೆ ಹುಷಾರಾಗಿ ಇರಬೇಕು, ಯಾವುದೇ ವೈಲೇಷನ್ಸ್, ಟ್ರಾಫಿಕ್ ಲೈಟ್ಸ್ ಜಂಪ್ ಮಾಡೋದಾಗ್ಲಿ ಅಥವಾ ಪಾರ್ಕಿಂಗ್ ಮಾಡೋದಾಗ್ಲಿ, ಇದೆಲ್ಲಾನು ಸಹ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಸುರಕ್ಷಿತವಾಗಿ ನಾನು ವಾಹನ ಚಾಲನೆ ಮಾಡ್ತಿದ್ರೆ ಆವಾಗ ನನ್ನ ಮೇಲೂ ಕಾಳಜಿ ಇರುತ್ತೆ, ಬೇರೆಯವ್ರ ಮೇಲೂ ಕಾಳಜಿ ಇರುತ್ತೆ. ಎಲ್ಲರ ಜೀವ ಬಹಳ ಮುಖ್ಯ. ಉದಾಹರಣೆಗೆ ಒಂದು ಚಿಕ್ಕ ಮಗುಗೆ ಅವ್ರ ತಂದೆ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರೆ ಆ ಮಗುವಿನ ಮನಸ್ಸಿನ ಮೇಲೆ ಆಗುವಂತ ಒಂದು ಪರಿಣಾಮ ಏನಿದೆ ಅಂತ ನಾವು ಒಂದು ನಿಮಿಷ ಯೋಚನೆ ಮಾಡಿದ್ರೆ ಆ ಮಗು ಜೀವನ ಪೂರಾ ಈ ಒಂದು ಘಟನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಬೆಳೆಯುತ್ತೆ. ಅದು ಅವನ ವಿದ್ಯಾಭ್ಯಾಸ, ಅವನ ಜೀವನ, ಅವನ ಕೆಲಸ ಕಾರ್ಯ, ಅವನ ಇನ್ಫಾರ್ಮೇಶನ್ ಪ್ರೊಸೆಸಿಂಗು, ಸಮಾಜಕ್ಕೆ ಮಾಡಬೇಕಂತ ಎಲ್ಲಾ ಕೆಲಸಗಳ ಮೇಲೂ ಇದು ಒಂದು ಬಹಳ ಪರಿಣಾಮ ಆಗುತ್ತೆ. ಈ ಒಂದು ಅಂಶವನ್ನು ನಾವು ಜ್ಞಾಪಕ ಇಟ್ಕೋಬೇಕು. ನಾನು ಯಾವುದೇ ಸಮಯದಲ್ಲಿ ರಸ್ತೆಯಲ್ಲಿ ಯಾವುದೇ ಮಾಧ್ಯಮದಲ್ಲಿದ್ದರೂ ಸಹ ನಾನು ಸುರಕ್ಷಿತವಾಗಿರಬೇಕು, ಬೇರೆಯವ್ರನ್ನ ಸುರಕ್ಷಿತವಾಗಿಟ್ಟಿರ್ಬೇಕು.
ಸುತ್ತಮುತ್ತಲಿರೋರು ಸುರಕ್ಷಿತವಾಗಿರಬೇಕು.
ಅಂಡ್ ಇದೆರಡನ್ನೂ ಆಗ್ಬೇಕಾದ್ರೆ ಸರ್ಕಾರದ ಎಲ್ಲಾ ಇಲಾಖೆಗಳು ಕೈ ಜೋಡಿಸಬೇಕು. ಅಂಡ್ ಇದೆಲ್ಲ ಒಟ್ಟಿಗೆ ಮಾಡಿದಾಗ ಅದರ ಪರಿಣಾಮ ನಮಗೆ ಗೊತ್ತಾಗಕ್ಕೆ ಸಾಧ್ಯ ಆಗುತ್ತೆ.
ಕೇಳುಗರೆ, ರಸ್ತೆ ಸುರಕ್ಷತೆಯ ಬಗ್ಗೆ ನಿಮ್ಮ ಏನೇ ಅಹವಾಲುಗಳಿದ್ದರೆ ಅದನ್ನು ನೀವು R S C director at Yahoo dot in ಇಲ್ಲಿಗೆ ಮೇಲ್ ಕಳಿಸಬಹುದು ಅಥವಾ eight seven six two six three five seven double eight ಎಂಟು ಏಳು ಆರು ಎರಡು ಆರು ಮೂರು ಐದು ಏಳು ಎಂಟು ಎಂಟು ಈ ಮೊಬೈಲ್ ನಂಬರ್ಗೆ ನೀವು ಫೋಟೋಗಳನ್ನು ಕಳಿಸಬಹುದು ಅಥವಾ ವಾಟ್ಸ್ಆಪ್ ಮೂಲಕ ಸಂದೇಶಗಳನ್ನು ಕೂಡ ಕಳಿಸಬಹುದು. ಆಯುಕ್ತರೇ, ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು ನಮ್ಮ ಕೇಳುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಕಾನೂನಿಗೆ ಗೌರವವನ್ನು ಕೊಟ್ಟು ಕಾನೂನನ್ನು ಪಾಲನೆ ಮಾಡಿ, ಆವಾಗ ಮಾತ್ರ ನಾವು ಇಲಾಖೆ ವತಿಯಿಂದ ಏನು ಕಾರ್ಯಕ್ರಮಗಳನ್ನು ಕೈಗೊಳ್ತಿದ್ವಿ ಇದ್ರ ಜೊತೆ ಸಾರ್ವಜನಿಕರು ಕೂಡ ಕೈ ಜೋಡಿಸಿದಾಗ ಮಾತ್ರ ನಾವು ಅಂದ್ಕೊಂಡಿರೋ ಒಂದು ಉದ್ದೇಶವನ್ನು ಈಡೇರಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಕಾನೂನನ್ನು ಪಾಲನೆ ಮಾಡಿ ಕಾನೂನಿಗೆ ಗೌರವವನ್ನು ಕೊಡಿ ಅಂತೇಳಿ ಕೇಳ್ಕೊಳ್ತೇನೆ.
ಎಲ್ಲರೂ ಕೈ ಜೋಡಿಸಿದಾಗ ಈ ನಿಮ್ಮ ಮಾಸಾಚರಣೆ ಯಶಸ್ವಿಯಾಗುತ್ತೆ. ಇದು ಬರೀ ಒಂದು ತಿಂಗಳಿಗೆ ಮಾತ್ರ ಸೀಮಿತವಾಗಿರದೆ ನಿರಂತರವಾಗಿ ಇದು ನಡೀತಾ ಇರಲಿ ಅಂತ ನಾವು ಹಾರೈಸೋಣ. ಎಲ್ಲರೂ ಸುರಕ್ಷಿತವಾಗಿರಲಿ.
ಖಂಡಿತ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ, ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.
ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಚರ್ಚೆ ಕೇಳಿದಿರಿ. ಭಾಗವಹಿಸಿದವರು ಜೆ ಪುರುಷೋತ್ತಮ್, ಅಪರ ಆಯುಕ್ತರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರ ಹಾಗೂ ಡಾ ಜಿ ಗುರುರಾಜ್, ನಿಮಾನ್ಸ್ನ ಮಾಜಿ ನಿರ್ದೇಶಕರು ಹಾಗೂ ಹಿರಿಯ ಪ್ರಾಧ್ಯಾಪಕರು, ಸಮುದಾಯ ಆರೋಗ್ಯ ವಿಭಾಗ. ನಡೆಸಿಕೊಟ್ಟವರು ಎಂಎಸ್ ಅನುಪಮಾ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.